Nimma Halli Madhu ಮಾತಾಡ್ತಾ ಇರೋದು. ನಮಸ್ಕಾರ. ದಿನನಿತ್ಯ ನಮ್ಮ ಹಸುಗಳು, ಇದು ನಮ್ಮ ತಾಯಿ ಸಾಕಿರೋಂಥದ್ದು HF ಹಸುಗಳು ಎರಡೂ. ನಾವು ಈ ಹಿಂದೆ ನಿಮ್ಗೆ ಹೇಳಿದೆ ನಮ್ಮನೆ ನಾಟಿ ಹಸು ಇದೆ ಅಂತ. ಅದನ್ನು ಡೈಲಿ ಮೇಯೋಕ್ಕೆ ಅಂತ ನಮ್ಮ ಧರ್ಮಪತ್ನಿ ಮಿಸಸ್ ನಮ್ಮ ಲಕ್ಷ್ಮಿಯವರು, ನಮ್ಮ ತಾಯಿ ಇವತ್ತು ಹಬ್ಬ ಇರೋದ್ರಿಂದ ಒಂದು ಸ್ವಲ್ಪ ಬರ್ತಲ್ಲ, ಅವರೇ ಮೇಯಿಸ್ತಿದ್ದು. ಈಗ ಒಂದು ಹಬ್ಬ ಇರೋದ್ರಿಂದ ಫಸ್ಟು ಅವ್ರ ಮನೆ ಕ್ಲೀನ್ ಮಾಡಾದ್ಮೇಲೆ ನಮ್ಮನೆ ನಾವು ಮಾಡ್ಕೋತೀವಿ. ನಿಮ್ಮ ಥರ ಹಸುನ ಅವರು ಮೇಯಿಸ್ತಾರೆ, ನಾವು ಮೇಯಿಸ್ತೀವಿ. ಅವ್ರು ಫ್ರೀ ಇದ್ದಾಗ ನಾವು ಅವ್ರು ಮೇಯಿಸ್ತಾರೆ, ನಾವು ಫ್ರೀ ಇದ್ದಾಗ ಅವ್ರ ಹಸುಗಳು ನಾವು ಮೇಯಿಸ್ತೀವಿ. ಹಾಗೆ ಇಬ್ಬರು ಕೋರ್ಡಿನೇಟ್ರಿಯಿಂದ ಒಟ್ಲಲ್ಲಿ ಗೋಮಾತೆಯ ಹೊಟ್ಟೆ ತುಂಬಿಸ್ತೀವಿ. ಸೊ ಇದು ಮೇಯ ಕಟ್ಕೊಬಂದಿರೋಂಥ ತಳಿ, ಹಳ್ಳಿಕಾರ್ ತಳಿ ನಾವು ಸಾಕಿರೋದು. ಸೊ ಹಸುಗಳ್ನ ನಾವು ಮೇಯಿಸಲೇಬೇಕು. ಮೇಯಿಸೋದ್ರಿಂದ ಅದಕ್ಕೂ ಕಾಲುಗಳು ಓಡಾಟ ಮಾಡ್ದಂಗೆ ಆಗುತ್ತೆ, ಮತ್ತು ಅವಕ್ಕೆ ಆಹಾರ ಜೀರ್ಣಕ್ರಿಯೆ ಚೆನ್ನಾಗಿ ನಡೀತದೆ, ಮತ್ತು ಸೂರ್ಯನ ಶಾಖ ಮೈ ಮೇಲೆ ಬೀಳುತ್ತೆ. ಅದರಿಂದ ಉತ್ಕೃಷ್ಟವಾದ ಹಾಲನ್ನು ನಮ್ಗೆ ಕೊಡುತ್ತೆ. ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಅದ್ರ ಆರೋಗ್ಯನೂ ಚೆನ್ನಾಗಿರ್ತದೆ. ಇದೆಲ್ಲ ಇದು ನಮ್ಮ ತೋಟ. ಇದುವೇ ಎಲ್ಲ ಅಡಿಕೆ ಕಂಪ್ಲೀಟ್ ಅಡಿಕೆ ಮಯ ಆಗ್ತಿದೆ. ಯಾರು ಭತ್ತ ಬೆಳೆಯೋಕ್ಕೆ ಲೇಬರ್ಗಳ ಸಮಸ್ಯೆ, ಮತ್ತು ಇವತ್ತಿನ ಜನ್ರೇಷನ್ ಭತ್ತನೂ ಬೆಳೆಯೋಕ್ಕಾಗ್ತಾಯಿಲ್ಲ. ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ಇವಾಗೆಲ್ಲರೂ ತೋಟ ಮಾಡಿಬಿಡ್ತಾ ಇದ್ದಾರೆ. ಎಲ್ಲೋ ಅಲ್ಪ ಸ್ವಲ್ಪ ಜಮೀನುಗಳಲ್ಲಿ ಈಗ ಬೈಲಲ್ಲಿ ಇವಾಗ ಭತ್ತ ಬೆಳೀತಾ ಇದ್ದಾರೆ ರೈತರುಗಳು. ಕೆಲವು ಜಮೀನುಗಳಲ್ಲಿ ಶೀತ ಇರೋದ್ರಿಂದ ಎಲ್ಲರೂ ಭತ್ತನೇ ಬೆಳಿಬೇಕು. ಅಲ್ಲಿ ಶೀತ ಜಾಸ್ತಿ ಆಗುತ್ತವೆಲ್ಲ ಅಡಿಕೆನೂ ನೋಡಿ ಇಲ್ಲಿ ಟ್ರೆಂಚೆಲ್ಲ ಮಾಡ್ಬಿಟ್ಟು ಕಷ್ಟಪಟ್ಟು ಅಡಿಕೆ ಹಾಕೋನು ಪ್ರಿಯ ಎಲ್ಲ ಫ್ಲಿಂಕರ್ ಮಾಡಿ ಮಾಡಿದ್ದಾರೆ. ಸೊ ಹಂಗೆ ಜನ್ರೇಷನ್ನು ಹೋಯ್ತಾ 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 ಎಲ್ಲ ಹಣ ಇವತ್ತು ಅಡಿಕೆ ತೋಟ ಮಾಡಿಬಿಡ್ತೈತೆ. ಅಡಿಕೆ ಮುಂದಕ್ಕೆ ಏನಾಯ್ತದೆ ಅನ್ನೋದು ಗೊತ್ತಿಲ್ಲ. ಬಟ್ ನಾನೊಂದು ಹೇಳೋದಂದರೆ, ಆದಷ್ಟು ಭೂಮಿಗೆ ರಾಸಾಯನಿಕ ಬಳಸೋದನ್ನ ಕಮ್ಮಿ ಮಾಡಿ, ಎಷ್ಟು ಸಾಧ್ಯನೋ ಅಷ್ಟು ಕಮ್ಮಿ ಮಾಡಿ. ಕಂಪಲ್ಸರಿ ಕೆಲವರು ಎಲ್ಲರನ್ನೂ ನಾವು ಒಂದೇ ಸಲ ಬಿಟ್ಬಿಡಿ ಅಂತ ನಾನು ಹೇಳೋಕ್ಕಾಗಲ್ಲ. ಆದಷ್ಟು ಕಡಿಮೆ ಮಾಡ್ಕೊಬನ್ನಿ ಎಷ್ಟು ಸಾಧ್ಯನೋ ಅಷ್ಟು. ಅದರಿಂದ ಏನಾಗುತ್ತೆ ಅಂದರೆ ನಿಮಗೆ ಫಲವತ್ತತೆಯೂ ಕಮ್ಮಿ ಆಗುತ್ತೆ. ರಾಸಾಯನಿಕ ಹಾಕೋದ್ರಿಂದ ಭೂಮಿಯ ಆರೋಗ್ಯಗಳು ಕೆಟ್ಟೋಗುತ್ತೆ. ಆದಷ್ಟು ಕಡಿಮೆ ಮಾಡ್ಕೊಬಂದರೆ, ಹಂತಂತವಾಗ ಕಡಿಮೆ ಮಾಡ್ಕೊಬಂದರೆ ನೀವು ಏನು ಬೆನಿಫಿಟ್ ಅಂದರೆ, ನೀವು ಈಗ ಅಡಿಕೆ ತೋಟ ಮಾಡಿಬಿಟ್ಟಿರ್ತಾರೆ, ಎಲ್ಲ ಕಡೆ ಅಡಿಕೆ ತೋಟ ಮಾಡೋರೆ. ಈ ಅಡಿಕೆ ತೋಟ ಮಾಡೋದ್ರಿಂದ ಎಲ್ಲ ಕಡೆ ಏನಾಗುತ್ತೆ ಅಂದರೆ, ಸಾಮಾನ್ಯವಾಗಿ ನಾನು ತಿಳಿದಂಗೆ ಮುಂದಿನ ದಿನ ಏನಾದರೂ ರೈಟ್ ಕಮ್ಮಿ ಆಯಿತು ಅಂದ್ಕೊಳ್ಳಿ. ಸಾಮಾನ್ಯವಾಗಿ ಈ ರೈಟ್ ಕಮ್ಮಿ ಆಗ್ಬಿಟ್ರೆ ಅಲ್ಲಿ ಇತ್ತಾಗೆ ಭೂಮಿ ಫಲವತ್ತತೆನೂ ಹಾಳು ಮಾಡ್ಕೊಂಡಿರ್ತೀರ, ಇತ್ತಾಗೆ ಅಡಿಕೆ ರೇಟು ಹಿಡಿದೋಗುತ್ತೆ. ನೆಕ್ಸ್ಟು ಏನೋ ಒಂದು ಡಿಸೈಡ್ ಆಯಿತು, ಟೋಟಲಿ ಕುಸ್ತೆ ಹೋಯ್ತು ಅಂದರೆ ಅಡಿಕೆ ಡಿಸೈಡ್ ಮಾಡಿದ್ರಿ ತೆಗೆದೇ ಹಾಕಬೇಕು ಅಂತ, ಆಗ ನಿಮ್ಮ ಭೂಮಿ ಬಂಗಾರ ಥರ ಇರುತ್ತೆ. ನೀವು ರಾಸಾಯನಿಕ ಕಮ್ಮಿ ಮಾಡಿದರೆ ನಿಮ್ಮ ಭೂಮಿ ಕಂಪ್ಲೀಟಾಗಿ ಬಂಗಾರ. ಯಾಕೆ ಹಿಂಗೆ ಹೇಳ್ತೀನಿ ಅಂದರೆ ಅಷ್ಟು ಚೆನ್ನಾಗಿ ಫಲವತ್ತತೆ ಆಗಿರ್ತದೆ. ಅದರಿಂದ ನಾನೇನು ಹೇಳೋದಂದರೆ, ನೀವು ಆಲ್ಮೋಸ್ಟು ಅಡಿಕೆ ತೋಟ ಮಾಡೋರು ರಾಸಾಯನಿಕನ ಉಳುಮೆನ ಕಮ್ಮಿ ಮಾಡ್ತಾ ಮಾಡ್ಬೋದು. ಅದನ್ನು ನಾನು ಫಾರ್ ಎಕ್ಸಾಂಪಲ್ ನಮ್ಮ ತೋಟದ ನಿಮಗೆ ವೀಡಿಯೋಗಳು ಹಾಕ್ತಾಯಿದ್ದೀನಿ. ಆಲ್ಮೋಸ್ಟು ಎಲ್ಲ ನಾವು ಕಡಿಮೆ ಮಾಡ್ತಾನೆ ಬರ್ತಾಯಿದ್ದೀನಿ. ಯಾವುದನ್ನು ಅಡಿಕೆ ಜಾಸ್ತಿ ಮಾಡೋದು, ಅದರಿಂದ ಏನಾಗುತ್ತೆ ಅಂದರೆ ನಿಮ್ಗೆ ಗೊತ್ತಿರಬೇಕು ಈಗಾಗಲೇ. ಎಲ್ಲರೂ ನೋಡಿ ಇಲ್ಲಿ ದಿನನಿತ್ಯ ಲಾಂಗ್ ಟೈಮಲ್ಲಿ ನಿಮ್ಗೆ ಅಡಿಕೆ ಮರಕ್ಕೆ ರೋಗ ತುತ್ತಾಗುತ್ತೆ. ಇದು ಬೇರೆಯವ್ರ ತೋಟ, ನಾವು ಇಲ್ಲಿ ಹೊಸ ಬುಡೋಕ್ಕೆ ಅಂತ ಬಂದು ಅವರು ಬುಡೋಕೆ ಹೇಳಿದ್ದಾರೆ, ಅದಕ್ಕೆ ಬಿಡ್ತಾಯಿದ್ದೀವಿ. ದೊಡ್ಡ ತೋಟ ಇದು, ಒಂದು 6 ಎಕರೆ ಇದೆ. ಈ 6 ಎಕರೆಯಲ್ಲಿ ನಾವು ಒಳಗಡೆ ಬಿಟ್ಬಿಡ್ತೀವಿ ಮೇಯೋಕ್ಕೆ. ಓಡಾಡ್ಕೊಂಡು ಮೇಯ್ತವೆ ಹಸುಗಳು, ಏನಿಲ್ಲ, ಎಲ್ಲೂ ಕೂಡ ಡಿಸ್ಟರ್ಬ್ ಮಾಡಲ್ಲ ಅವು. ನಾವು ಒಂದು ಸ್ವಲ್ಪ ನೋಡ್ಕೋತೀವಿ, ಒಂದು 2 ಅವರ್ ಇಲ್ಲಿ ಮೇಯಿಸ್ಬಿಟ್ಟು ಅಲ್ಲಿ ನಮ್ಮ ಜಮೀನು ಹತ್ರ ಒಂದು ಸ್ವಲ್ಪ ಮೇಯಿಸ್ಕೊಂಡು ಹಂಗೆ ಹೋಗ್ತೀವಿ. ಇದು ನಮ್ಮ ದಿನನಿತ್ಯ ಜೀವನ. ಯಾರಿಗೂ ಇಲ್ಲಿ ಸುಳ್ಳು ಹೇಳ್ಬಿಟ್ಟು ನಾವು ಹಂಗೆ ನಾವು ಹಿಂಗೆ ಅಂತ ಹೇಳೋಕ್ಕಾಗಲ್ಲ ಯೂಟ್ಯೂಬ್ಗಳಲ್ಲಿ. ನಿಮಗೆ ಯಾಕೆಂದರೆ ಒಂದು ಲೈಫಲ್ಲಿ ನಾವು ಎಲ್ಲ ಏನಾಗ್ತಾಯಿದೆ ಅಂದರೆ, ದಿನನಿತ್ಯ ನಾವು ಹೊರಗಡೆ ಹೋಗಿ ಹೊರಗಡೆ ಹೋಗಿ ನಮ್ಮ ಆರೋಗ್ಯಗಳನ್ನ ಹಾಳು ಮಾಡ್ಕೋತಾ ಇದೀವಿ. ಅದನ್ನು ನೆಕ್ಸ್ಟು ಯಾಕೆ ಹಾಳಾಗ್ತೈತೆ ಅಂತ ನಾವು ನೆಕ್ಸ್ಟ್ ವೀಡಿಯೋಲಿ ನಿಮ್ಗೆ ಹೇಳ್ತೀನಿ. Watch please, Nimma Halli Madhu YouTube channel subscribe. ಏನೇ ಇದ್ದರೂ ನನ್ನ ಅಂತ ಕಮೆಂಟ್ಸ್ ಹಾಕಿ, ಕಾಲ್ ಮಾಡಿ, ನಾನು ಉತ್ತರ ಕೊಡ್ತೀನಿ. ನಮ್ಮ ಏನೇ ಇದ್ದರೂ ಮಾತಾಡ್ಬೋದು ನೀವು ಇಲ್ಲಿ. ಯಾಕೆಂದರೆ ಕ್ಲಿಯರ್ ಕಟ್ಟಾಗಿ ಸತ್ಯಗಳನ್ನ ಹೇಳ್ತಾ ಹೋಗ್ತೀನಿ, ಯಾವುದನ್ನು ನಿಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದು ಬೇಡ. ನಾನು ಸ್ವಲ್ಪ ಇಂಗ್ಲೀಷ್ ಯೂಸ್ ಮಾಡ್ತೀನಿ, ಅಂದರೆ ನಾನೇನು ಅಪ್ಪಟ ಇಂಗ್ಲೀಷ್ ಪ್ರೇಮಿ ಅಲ್ಲ, ಕನ್ನಡ ನಾನು ಓದಿರೋದು SSLC. ಕೆಲವು ಹಳೇ ಕನ್ನಡಗಳನ್ನ ನಮಗೆ ಹೇಳೋಕ್ಕಾಗದ್ರಿಂದ ಒಂದು ಸ್ವಲ್ಪ ಸ್ವಲ್ಪ ಮಧ್ಯದಲ್ಲಿ ನಮ್ಗೆ ಗೊತ್ತಿರೋಷ್ಟು ಬಟರ್ ಇಂಗ್ಲೀಷ್ಗಳನ್ನ ಮಾತಾಡ್ತೀನಿ. ಯಾರೂ ಬೇಜಾರು ಮಾಡ್ಕೋಬೇಡಿ, ಅದಕ್ಕೆ ಏನು ಬ್ಯಾಡ್ ಕಮೆಂಟ್ಸ್ ಹಾಕೋಕೆ ಹೋಗ್ಬೇಡಿ. ಏನೋ ನಿಮ್ಮ ಹಳ್ಳಿ ಹುಡುಗ ಮಧು ಅಂತ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ, ಅದಕ್ಕೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ನನ್ನ ಜೀವನ ಚರಿತ್ರೆನ ಒಂದು ದಿನನಿತ್ಯ ನಡೆದಂಥ ಒಂದು ವಿಷಯಗಳನ್ನ ನಿಮಗೆ ಹೇಳ್ತಾ ಹೋಗ್ತೀನಿ. ಇದರಿಂದ ಆಗುವಂಥ ತೊಂದರೆಗಳೇನು, ನಾವು ರಾಸಾಯನಿಕ ಬಳಸೋದ್ರಿಂದ ಆಗುವ ತೊಂದರೆಗಳೇನು, ನಾಟಿ ಹಸು ಹಾಲು ಕುಡಿಯೋಕ್ಕಿಂತ ಮುಂಚೆ ನಾವು ಹೆಂಗಿದ್ದೋ, ಅಂದರೆ ಅದು ಕುಡಿಯೋದಕ್ಕಿಂತ ಮುಂಚೆ ನಾವು HF ಹಾಲು ಕುಡಿತಾ ಆವಾಗ ಹೆಂಗಿದ್ದೋ, ಈಗ ನಾಟಿ ಹಸು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ 3 ವರ್ಷದಿಂದ ನಾವು ಹೆಂಗಿದ್ದೀವಿ, ನಮ್ಮ ಫ್ಯಾಮಿಲಿ ಹೆಂಗಿದೆ ಅನ್ನೋದೆಲ್ಲ ಹೇಳ್ತಾ ಹೋಗ್ತೀನಿ. ಇವ್ರು ನನ್ನ ಹೆಂಡ್ತಿ, ಅವಳಿಗೆ ಬಾಳೆಹಣ್ಣುಗಳು ತಗೊಬಂದಾಳೆ ಇಲ್ಲಿ, ಹಣ್ಣುಗಳು ಹಸಿಯ ನಮ್ಮನೇಲೆ ಬೆಳೆದಿದ್ದ ತಿಂತಾ ಕೂತವಳೆ. ಹೊಸ ಇನ್ನೇನೊಂದು ಅರ್ಧ ಅವರ್ ಇಲ್ಲಿ ನಾನು ಮೇಯಿಸ್ಬಿಟ್ಟು ಈ ತೋಟದಲ್ಲಿ ಒಬ್ಬಳೇ ಕುಣ್ಸೋಕ್ಕೆ ಭಯ ಇಲ್ಲಿ, ಅದಕ್ಕೆ ನಾನು ಜೊತೇಲಿರ್ತೀನಿ. ಸ್ವಲ್ಪ ಮೇಯಿಸ್ಕೊಂಡು ಇಬ್ಬರೂ ಹೋಗ್ತೀವಿ ಆ ತೋಟಕ್ಕೆ. ನಮ್ಮ ಇನ್ನೊಂದು ತೋಟ ಐತೆ, ಅಲ್ಲಿ ಕೆಲಸ ಮಾಡೋಕೆ ಹೋಗ್ತೀವಿ. ಇದು ಬೇರೆಯವ್ರ ತೋಟ. ಎಲ್ಲರೂ ವಾಚ್ ಮಾಡಿ.
Nimma Halli Madhu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು, ಧನ್ಯವಾದಗಳು.